ಇತ್ತೀಚಿಗೆ ಮೈಸೂರಿನಲ್ಲಿ ಒಂದು ಹಾಲೇರಿಯಾಸ್ಪೆಟ್ಲ್ ಮಾಜಿ ಎಮ್ಮೆನಾರಿ ಅಂತೂ ತುಂಬ ಕೊಟ್ಟರೆ ಚೆನ್ನಾಗಿ ಕಾನೂನು ಅಂದ್ರೆ ಬೆಳವರಿಗೂ ಸೇನ್ ಕಾನೂನು ಶ್ರೀಮಂತರು ಸೇಫ್ ಕಾನೂನು ಆದರೆ ಕಾನೂನು ಮಧ್ಯೆ ಮಾಜಿ ಎಮ್ಮೆ ಹೆಸರು ಬರೆ ಬದೇ ಹೋರಾಡ್ತಾ ಇದೆ ನೀವು ಏನು ಉತ್ತರ ಅಂತ ಹೇಳ್ಬಿಟ್ಟು ಸರ್ ಅದ್ರ ಉತ್ತರ ನಾನು ಮೈಸೂರು ಜಿಲ್ಲೆ ಹುಂಸೂರಲ್ಲಿರೋ ಮೈಸೂರು ಜಿಲ್ಲಾ ಗೌರವಾಧ್ಯಕ್ಷರು ಅಬ್ದುಲ್ ಶಿಕೂರ್ ಮಾತಾಡ್ತಾ ಇದ್ದೀನಿ ರೈತರ ಸಂಘ ಹಸಿರು ಸೀನ್ ನಾನು ಇಷ್ಟ ಹೇಳಕ್ ಬರ್ತೀನಿ ಇವತ್ತು ನೀವು ಕೇಳಿದ್ರೆ ಒಳ್ಳೆ ಪಾಯಿಂಟ್ ಕೇಳಿದ್ರಿ ಕಾನೂನು ಯಾರಪ್ಪನ ಮನೆ ವಸ್ತು ಅಲ್ಲ ಯಾರಿಗೂ ಬಿಟ್ಕೊಡಲ್ಲ ಆಯ್ತಾ ಈಗ ಕಾವೇರಿ ಹಾಸ್ಪಿಟ್ಲ್ ಅಲ್ಲಿ ಇಷ್ಟೊಂದು ಚರ್ಚೆ ನಡೀತಾ ಇತ್ತಲ್ಲ ಈ ಚರ್ಚೆಯಲ್ಲಿ ಮದ್ಯ ಹಾಕೊಂಡು ಗುಂಪೇ ನಮ್ಮ ಎಂ ಎಲ್ ಎ ಎಚ್ ಬಿ ಮಂಜುನಾಥ್ ಅವ್ರಿಗೆ ಎಚ್ ಬಿ ಮಂಜುನಾಥ್ ಅವರು ಇವತ್ತು ನಮ್ಮ ಹುಣಸೂರ್ಗೆ ಅಲ್ಲ ನಮ್ಮ ಹುಣಸೂರ ಮುನ್ನೂರ ಅರವತ್ತು ಐದು ಹಳ್ಳಿಗೂ ಹುಲಿನೇ ಅವರು ಇವತ್ತು ಹುಲಿನೇ ನಾಳೆನು ಹುಲಿನೆ ಮತ್ತೆ ಅವ್ರ ತಲೆ ಎರ ಗಂಟ ನಮ್ ಜೀವ ಎರ ಗಂಟ ಅವ್ರ ಹುಲಿನೇ ಎರಡನೇದು ನಮ್ಮ ಡಾಕ್ಟರ್ ಲೋಹಿತ್ ಅವ್ರ ಬಂದ್ ಮಾತು ಹೇಳ್ತೀನಿ ಸರ್ ನೀವು ಡಾಕ್ಟರ್ ಆಗಿರ ನಿಮ್ಗೆ ತುಂಬಾ ಗೌರವ ಕೊಡ್ತೀವಿ ನಾವು ತುಂಬಾ ಪ್ರೀತಿನ ಮಾಡ್ತೀವಿ ನಿಮ್ಗೆ ಎಲ್ ಸಿಕ್ಕಿದ್ರು ಮಾತಾಡ್ತೀವಿ ಕ್ಲಿನಿಕ್ ಬಂದು ಮಾತಾಡ್ತೀವಿ ನಿಮ್ ಹಾಸ್ಪಿಲ್ ಬರ್ತೀವಿ ನೀವು ಅಷ್ಟೊಂದು ಮರ್ಯಾದೆ ಕೊಡ್ತೀರಾ ಸರ್ ಅಪರಾಧ ಒರೆಸ್ಬೇಕಾಗಿದ್ರೆ ಮಂಜಾಣವ್ರ ಮೇಲೆ ಒರೆಸಂತದ್ ಏನು ಇಲ್ಲ ನೀವು ಅಂತದ್ದು ಆ ಆತರ ಮಂಜಣ್ಣ ಮಾತು ಕಾನೂನು ಕೇಳಂಗಿರ್ತಾ ಇದೆ ಪ್ರಜಲ್ ರೇವಣ್ಣ ಅವ್ರಿಗೆ ಜೀವಾದಿ ಶಿಕ್ಷೆ ಆಗಕ್ ಕೊಡ್ತಿಲ್ಲ ಕೊಡ್ತಿದ್ರ ಅವ್ರೇಡ್ಸ್ಕೊಬೇದಾಯ್ತಲ್ಲ ನಮ್ಮ ದರ್ಶನಣ್ಣ ಅವ್ರಿಗೆ ಜೈಲ್ಗೆ ಹಾಕಂಗಿತ್ತಿಲ್ವಲ್ಲ ಪ್ರಶ್ನೆ ಮಂಜಣ್ಣಗೆ ಯಾಕೆ ಮಾಡಿದ್ರಿ ಮಂಜಣ್ಣನ್ಗೆ ಯಾಕೆ ತಾರೀಫ್ ಮಾಡಿದಿವಂತ ಅಂದ್ರೆ ಮಂಜಣ್ಣ ಬಡವರಿಗೋಸ್ಕರ ಜೀವ ಬಡೋರು ಸೇವೆ ಮಾಡೋರು ನಮ್ಮ ಹುನ್ಸೂರಿಗೆ ಇನ್ನೂರು ಕೋಟಿ ದುಡ್ಡು ಶಾಂಕ್ಷನ್ ಮಾಡ್ಕೊಂಡು ತೊಗೊಂಡ್ ಬಂದಿದ್ದು ಇಡೀ ಕೆರೆಗಳಿಗೆ ನೀರ್ಬೇಕು ಅಂತ ವ್ಯಕ್ತಿ ಅಂತ ಅಂದ್ರೆ ಫ್ರೀಡ್ ಅಲ್ಲಿ ಬಂದಿತ್ತಿಲ್ಲ ಜಿ ಟಿ ಹಣ್ಣವ್ ಇದ್ರಲ್ಲೂ ಆ ಆ ಆಗಿತ್ತು ಆಗಿತ್ತದು ಆಗಿತ್ತಿಲ್ಲ ಅಂತಲ್ಲ ಬಟ್ ನೀರ್ ಬಂದಿತ್ತಿಲ್ಲ ನಮ್ಮ ಅಂಜ್ ಎಮ್ ಎಲ್ ಅವ್ರ ಆದ್ಮೇಲೆ ಒಂದ್ಸತಿ ಎರಡು ಸತಿ ಮೂರ್ ಸತಿ ಅವ್ರ ಆದ್ಮೇಲೆ ಅವರು ನೀರ್ ತಗೊಂಡ್ ಇಡೀ ಕೆರೆ ಕೆರೆಗೆ ಇವತ್ತೂ ನಮ್ಮ ಹುಣಸೂರ್ ತಾಲೂಕಲ್ಲಿ ಮತ್ತೆ ನಮ್ಮ ಹುಣಸೂರು ನಗರ ಮತ್ತೆ ಬೀದಿ ಬೀದಿಯಲ್ಲಿ ರೋಡ್ ರೋಡ್ ಅಲ್ಲಿ ಕೆಲಸ ನಡೀತಾ ಇರೋದು ಅವರಿಂದಾನೆ ಇರೋದು ಅವರೇನೆ ಪ್ರತಿಯೊಂದಕ್ಕೂ ಯಾರಾದ್ರೂ ಸಾವಾಗಿದೆ ಅಂದ್ರು ನೋಡ್ಬತ್ತಾರೆ ಮದ್ವೆ ಅಂತ ಬರಿ ಫೋನ್ ಮಾಡಿದ್ರು ಬರ್ತಾರೆ ಇವರಿಗೆ ನಾನು ಜಾತಿ ಅನ್ನೋದು ಇಲ್ಲ ಮತ್ತೆ ಅವ್ರ ಹತ್ರ ನನ್ನ ಸಹಕಾರ ಅನ್ನೋದು ಇಲ್ಲ ಅವ್ರ ಹತ್ರ ನಾವ್ ಅವರು ಹಂಗೇನೆ ಇದಕ್ಕೋಸ್ಕರ ನಾವ್ ಅವ್ರಿಗೆ ಲೈಕ್ ಮಾಡ್ತೀವಿ

ಡಾಕ್ಟರ್ ಇಮ್ತಿಯಾಜ್ ಅವರು ಹಳ್ಳ ಒಳ್ಳೆ ಹೆಸರು ಹೋಗಿರೋ ವ್ಯಕ್ತಿ ಅವ್ರುನು ಮತ್ತೆ ಕರಿಗೌಡರು ಡಾಕ್ಟ್ರು ಇದ್ರು ಇವ್ರೆಲ್ಲಾ ಯಾಕೆ ಸರ್ ಬೀದಿಗೆ ಬಂದಿಲ್ಲ ಇವ್ರೆಲ್ಲಾ ಎಷ್ಟು ಒಳ್ಳೆ ಹೆಸರು ಹೋದ್ರು ಇವತ್ತು ನೀವು ಬಂದಿದ್ದೀವಿ ನಿನ್ನೆ ಮೊನ್ನೆ ಬಂದಿರೋದು ನೀವು ಇವತ್ತು ಕ್ಯಾನ್ ಕ್ಯಾಮಾರ್ನಿಂದ ನೀವು ನಿನ್ನೆ ಮೊನ್ನೆ ಬಂದಿ ನಮ್ಮ ಮುನ್ಸೂರಲ್ಲಿ ಕಾವೇರಿ ಹಾಸ್ಪಿಟ್ಲು ಅಂತ ಹಳೆ ಕಾವೇರಿ ಹಾಸ್ಪಿಟ್ಲು ಅಂತ ಮಾಡ್ಕೊಂಡು ಬಂದ್ರಿ ಆವಾಗ ನನ್ ಕಾರಲ್ಲಿ ಫೋಸ್ಟ್ ಹಾಕೊಂತಿರ್ತಾ ಇದ್ದೆ ನಾನು

ಸರ್ ಏನಿದೆ ಅಂತ ಅಂದ್ರೆ ಡಾಕ್ಟರ್ ಮುಂದಕ್ಕೆ ಎಮ್ ಎಲ್ ಎಲೆಕ್ಷನ್ ಪ್ರಯತ್ನ ಪಡ್ತಾವ್ರೆ ಓಪನ್ ಆಗಿ ಹೇಳ್ತೀನಿ ಹಾ ರಾಜಕೀಯ ಪಿತ್ವರಿ ನೀವು ಎಲೆಕ್ಷನ್ ಗೆ ನಿಂತ್ಕೊಳ್ಳಿ ನಿತ್ಕೊಳ್ಳಿ ಸ್ವಾಮಿ ನಮ್ಮ ಹತ್ರ ಬನ್ನಿ ನಮ್ ಕೈಲಿ ಸಾಧ್ಯ ಆದ್ರೆ ನಾವು ಸಪೋರ್ಟ್ ಮಾಡ್ತಿಲ್ಲ ಅಂದ್ರೆ ಕೈ ಮುಲ್ತಿ ಕಳಿಸ್ತೀವಿ ನೀವ್ ಎಲೆಕ್ಷನ್ ಗೆ ನಿಲ್ಲೋಕೋಸ್ಕರ ಜನಗಳಿಗೆ ಯಾಕೆ ಸ್ವಾಮಿ ಎತ್ತಿ ಎತ್ತಿ ಕೊಡ್ತಾ ಇದ್ದೀರಾ ಜನ್ಗಳೇನ್ ತಡ್ರಾ ಹೋಗ್ಲಿ ಕಾನೂನಿಂದ ಇವರು ಆರ್ಡರ್ ಮಂಜುನಾಥ್ ಅವರು ಅಂತ ಹೇಳ್ತಾರ ಏನ್ ಜಡ್ಜ್ ನಮ್ಮ ಮಂಜಾಣವ್ರ ಮನೇಲಿ ಇದ್ದಾರ ಇದ್ದಾರ ಇಲ್ಲ ಕೋರ್ಟ್ ಹೈಕೋರ್ಟ್ ತಗೊಂಡೋಗಿ ನಮ್ಮ ಮಂಜಾಣವ್ರು ಏನಾದ್ರು ಮುಡಿಕೊಂಡವರ ಇಲ್ಲ ಪು ಹೈಕೋರ್ಟ್ ಕೋರ್ಟ್ ಹೈಕೋರ್ಟ್ ಕೋರ್ಟ್ಗಳು ಏನಾದ್ರು ನಮ್ಮ ಮಂಜಾಣವ್ರು ಕರೀತೀನಿ ಮನೆಯಲ್ಲಿ ಪಾಕಿಟ್ ಹಾಕಲ್ ಹಾಕೊಂಡವರ ಏನಿಲ್ಲ ಕಾನೂನು ಯಾರಿಗೂ ಕೊಡಲ್ಲ ಸ ಚಿಕ್ಕವನು ದೊಡ್ಡವನು ಜಾತಿ ಗೀತಿ ಅದೇನು ನೋಡಲ್ಲ ಕಾನೂನು ಕಾನೂನು ಇವತ್ತು ಬದಲಾಗಿದೆ ಕಾನೂನು ಸತ್ಯ ಆಗಿದೆ ಕಾನೂನು ಯಾವತ್ತೂ ಸತ್ಯನೇ ಯಾವತ್ತೂ ಕಾನೂನು ಯಾರಿಗೂ ಬಿಟ್ಕೊಡೋದಿಲ್ಲ ನಾನೇ ಆಗ್ಲಿ ಅಪ್ಪನೇ ಆಗ್ಲಿ ಯಾರಿಗೂ ಬಿಟ್ಕೊಡೋದಿಲ್ಲ ಆ ತರದಲ್ಲಿ ನಿಮ್ ಕಾನೂನು ಪರವಾಗಿ ಡಾಕ್ಯುಮೆಂಟ್ ನೀವು ಡಾಕ್ಯುಮೆಂಟ್ಸ್ ಪರವಾಗಿ ಕಾನೂನು ಪರವಾಗಿ ನಿಮ್ಮ ಹಾಸ್ಪಿಟಲ್ ಇದ್ರೆ ಅಂದ್ರೆ ನಿಮ್ಗೆ ದಿಶ ಯಾಕೆ ಬರ್ತಾ ಇತ್ತು ಕೋರ್ಟ್ ಇಂದ ಡೆಮಾಲಿಶ್ ಮಾಡಿ ಅಂತ ಯಾಕೆ ಬರ್ತಾ ಇತ್ತು ಅದಕ್ಕೆ ಯಾಕೆ ನಮ್ಮ ದೂರ ದೂರಾಡ್ತಾ ಇದ್ದೀರಾ ಮೇಲೆ ದೂರ ದೂರಾಡೋದ್ ಬಿಡ್ಬಿಟ್ಟು ಹೈಕೋರ್ಟ್ ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಕೇಸ್ ಗೆತ್ಕೊಂಡ್ ಬನ್ನಿ ಸ್ವಾಮಿ ನಿಮ್ಗೆ ನೂರ ನಮಸ್ಕಾರ ಮಾಡ್ತೀನಿ ನೀವ್ ಅದನ್ನ ಬಿಡ್ಬಿಟ್ಟು ಟಾರ್ಗೆಟ್ ಮಂಜಾಣನ ಮಂಜಾಣ ಅಂತ ಅಂದ್ರೆ ಮಂಜಾಣ ಯಾವತ್ತು ಹುಲಿನೇ ಹುಣಸೂರಿಗೆ ಈಗ್ಲೂ ಹುಲಿನೇ ಮಂಜಣ್ಣಂದು ಮಂಜಣ್ಣನ್ ಜಾತಿಯು ಎರಡ್ ಸಾವಿರ ಓಟ್ ಇದೆ ಎರಡ್ ಸಾವಿರ ಓಟ್ ಅಲ್ಲಿ ಒಂದು ಲಕ್ಷ ಓಟ್ ಅವ್ರು ತಗೊಳ್ತಾ ಇದ್ರ ಅವ್ರ ಹುಲಿ ಅಲ್ವಾ ಒಂದು ಲಕ್ಷ ನಮ್ಮ ಮುನ್ಸೂರ್ ತಾಲೂಕಲ್ಲಿ ಮುನ್ನೂರ ಅರವತ್ತ ಹಳ್ಳಿಯಲ್ಲಿ ನಮ್ಮ ಮುನ್ಸೂರಲ್ಲಿ ಒಂದು ಲಕ್ಷ ಓಟ್ ತೋರು ಅಂತ ಅಂದ್ರೆ ಅವ್ರು ಅಲ್ವಾ ಅವರು ಹುಲಿಯೇ ಸ್ವಾಮಿ ಅವರು ನೀವ್ ಏನ್ ಓಡಾಟ ಮಾಡಿದ್ರು ಪರ್ವೇ ನೀವು ಸಪ್ರೇಟ್ ಆಗಿ ನೀವ್ ಏನ್ ಬೇಕಾದ್ರೂ ಓಡಾಟ ಮಾಡಿ ನಿಮ್ಗೆ ಬೇಡ ಅಂತ ನಾವು ಹೇಳಕ್ಕಿಲ್ಲ ನಿಮ್ಗೆ ಅನ್ಯಾಯ ಆಗಾದ್ರೆ ನಮ್ಗೂ ಕರೀರಿ ನಾವು ಬಂದು ನಿಮ್ ಸಪೋರ್ಟ್ ಮಾಡ್ತೀವಿ ಡಾಕ್ಟರ್ ಸಾಬ್ರೆ ನಾವು ಕಾವೇರಿ ಡಾಕ್ಟರ್ ಸಾಬ್ರೆ ಹಾಸ್ಪಿಟ್ಲು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಕಾವೇರಿ ಹಾಸ್ಪಿಟಲ್ ನಾನು ಇಷ್ಟೇ ಅಂತಾರೆ ಕಾನೂನು ಪರವಾಗಿ ಕಾನೂನಲ್ಲಿ ತಪ್ಪು ಕಂಡ್ರೆ ನಿಮ್ಗೆ ಆದೇಶ ಬಂದಿದೆ ಇದು ಹೊರದಾಗ್ಬೇಕು ಅಂತ ಇದಕ್ಕೆ ಮಂಜಾಣ ಸೂತ್ರದಾರ ಅಲ್ಲ ಎತ್ತಿ ಜನಗಳಿಗೆ ಕೊಟ್ಕೊಂಡ್ರೆ ಅದಕ್ಕೆ ಮಂಜಾಣ ಜವಾಬ್ದಾರಿ ಇಲ್ಲ ಪಬ್ಲಿಕ್ ಜವಾಬ್ದಾರಿ ಅಲ್ಲ ದಯವಿಟ್ಟು ಇದನ್ನ ಮಾತು ಆಡೋದ್ ನಿಲ್ಸಿ ಕಾನೂನು ನಿಮ್ಗೆ ಬಿಲ್ಡಿಂಗ್ ಉಳಿಸ್ಕೋಬೇಕು ನಾನು ಮಾಡ್ಕೋಬೇಕು ಅನ್ನೋದಿದ್ರೆ ನೀವು ಹೋಗಿ ಕಾನೂನು ತಬ್ಬಾಕ್ಳಿಗೆ ಹೋಗಿ ತಗೊಂಡ್ಬನ್ನಿ ಬನ್ನಿ ಹೈಕೋರ್ಟ್ ಇಂದ ಆರ್ಡರ್ ತಗೊಂಡ್ ಬನ್ನಿ ಉಳ್ಸ ಕೊಡಬೇಡಿ ಇರ್ಲಿ ಹೇಳ ತುಂಬಾ ಇದೆ ಕೊನೆಯದಾಗಿ ವಿಚಾರ ನಾನು ಇಷ್ಟೇ ಹೇಳೋದು ಸರ್ ಡಾಕ್ಟ್ರು ಲಿವಿಕ್ ಅವರು ಜನಗಳು ಸೇವೆ ಮಾಡ್ಬೇಕು ಅಂತ ಇದ್ದಾರಲ್ಲ ಜನ್ಗಳು ಸೇವೆ ಮಾಡಲಿ ಆದ್ರೆ ಜನ್ಗಳ್ಗೆ ತಂದಿ ಜಾತಿಲ್ಲಿ ಮಡಗ್ಬಿಟ್ಟು ಜಗಳ ಮಡಗ್ಬಿಟ್ಟು ಮಂಜ ಹಿಂಗ್ ಮಾಡಿದ್ರು ಮಂಜಾಣ ಹಂಗ ಮಾಡಿದ್ರು ಅಂತ ಇದು ತಂದಿಟ್ಬಿಟ್ಟು ಈ ಕೆಲಸ ಮಾಡಬೇಡಿ ದಯವಿಟ್ಟು ನೀವು ಡಾಕ್ಟರ್ ಡಾಕ್ಟರ್ ಆಗಿ ಉಳ್ಕೊಳ್ಳಿ ಡಾಕ್ಟರ್ ಡಾಕ್ಟರ್ ಆಗಿ ಉಳ್ಕೊಳ್ಳಿ ನೀವು ನಿಮ್ಗೆ ಎಲ್ಲೋ ನಿಮ್ ಮರ್ಯಾದೆ ಎಲ್ಲಿಂದ ಎಲ್ಲೋ ಉಂಟೈತೀ ಯಾರಿಗೋ ಒಬ್ಬಮ್ಗೆತ ಯಾಕೆ ನಮ್ಮ ಮುನ್ಸೂರ್ದಲ್ಲಿ ಬೇರೆಯವ್ರ ರಾಜಕಾರಣಿ ಇಲ್ವಾ ಅವ್ರ ಎತ್ ಕೊಟ್ಟಿರ್ಬೋದಲ್ಲ ಮತ್ತೆ ಹೌದಲ್ಲ ಸ್ವಾಮಿ ಅವ್ರು ಎತ್ ಕೊಟ್ಟಿರ್ಬೋದು ಯಾಕೆ ಹಾಕೊಂಡೆ ಗುಮ್ತಾ ಇದ್ದೀರ ಇದೆಲ್ಲ ಆಗಲ್ಲ ನಿಮ್ದು ಏನಾದರೂ ಆ ತರ ಪರ್ಸನಲ್ ಆಗಿದ್ರೆ ಕುತ್ಕೊಳ್ಳಿ ಮಾತಾಡಿ ಇಲ್ಲ ಕಾನೂನಲ್ಲಿ ನಿಮ್ಗೆ ಬಂದಿರೋದು ಹೈಕೋರ್ಟ್ ಇಂದ ಆರ್ಡರ್ ಬಂದಿರೋದು ತೆಗಿಬೇಕು ಮುಂದೆ ಅಲ್ಲಿ ಇರೋದು ತೆಗಿಬೇಕು ಹಿಂದೆ ತೆಗಿಬೇಕು ಅಂತ ಕಾನೂನು ನಮ್ಮ ಮಂಜಣ್ಣನ ಮನೆಯಿಂದ ಬಂದಿಲ್ಲ ಅದು ಬಂದಿದ್ರೆ ಹೇಳಿ ನನ್ಗೆ ಏನ್ ಕಾನೂನು ಮಂಜಣ್ಣನ ಮನೆಯಿಂದ ಏನಾದ್ರು ಆರ್ಡರ್ ಬಂದಿರ್ತಾರೆ ಡೈರೆಕ್ಟ್ ಆಗಿ ಲೆಟ್ರ್ ಈ ತರ ಏನಾದ್ರು ಮಂಜಣ್ಣನ ಮನೆಯಿಂದ ಲೆಟ್ರ್ ಬಂದಿಟ್ಟ ಇಲ್ಲೋ ಅಲ್ಲ ಹೈಕೋರ್ಟ್ ಇಂದ ಆರ್ಡರ್ ಬಂದಿರೋದು ಅಂತಂತ ಎಂ ಎಮ್ ಎಲ್ ಎ ಬಿಟ್ಟಿಲ್ಲ ಕಾನೂನು ಜೈಲ್ಗಿ ಬಿಟ್ಟವ್ರೆ ನಿಮ್ ಬಿಲ್ಡಿಂಗ್ ಯಾವ್ಲಕ್ಕ ಅವ್ರಿಗೆ ಇದೆಲ್ಲಾ ಬಿಡ್ಬಿಡಿ ಡಾಕ್ಟರ್ ಸಾಬ್ರೆ ಹುಣಸೂರಲ್ಲಿ ಇದ್ದೀರಾ ನೀವು ಹುಣಸೂರಲ್ಲಿ ಜನಗಳ ಜೊತೆ ಚೆಂದಾಗೆ ವಿಶ್ವಾಸ ಆಗಿರಿ ಇಷ್ಟ ಬೇಡ್ಕೊಳ್ಳೋದು ಜೈ ಹಿಂದ್ ಜೈ ಕರ್ನಾಟಕ